ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಪಡವಲಕಾಯಿಯ ಹುಳಿ. ಪಡವಲಕಾಯಿ ಸಾಂಬಾರು ಅಂತಲೂ ಕರೀತಾರೆ, ಅಡ್ಲಕಾಯಿ ಅಂತಲೂ ಕರೀತಾರೆ ಇದಕ್ಕೆ. ಬನ್ನಿ ನೋಡೋಣ ಇದಕ್ಕೆ ಯಾವ ಯಾವ ಪದಾರ್ಥಗಳು ಬೇಕಾಗುತ್ತೆ ಅಂಥೇಳಿ. ಇಲ್ಲಿ ಕಾಣ್ತಾ ಇರೋ ಹಾಗೆ ಟೊಮೆಟೊವನ್ನು ನಾನು 2 ತೊಗೊಂಡಿದ್ದೇನೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊಗಳು. 2 ಈರುಳ್ಳಿಗಳನ್ನು ಸಹ ನಾನು ಹೆಚ್ಚಿಟ್ಕೊಂಡಿದ್ದೇನೆ. 2 ಪಡವಲಕಾಯಿ ಅಥವಾ ಅಡಲಕಾಯಿಯನ್ನು ಹೆಚ್ಚಿಟ್ಕೊಂಡಿದ್ದೇನೆ. ಆಮೇಲೆ 1 ಕಾಫಿಯ ಲೋಟ ಆಗುವಷ್ಟು ತೊಗರಿಬೇಳೆಯನ್ನು ನಾನು ತೊಳೆದಿಟ್ಕೊಂಡಿದ್ದೇನೆ. ಬೇಕಾದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ತೆಳು ಬೇಕಾದರೆ, ಅಥವಾ ಗಟ್ಟಿ ಬೇಕಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿಯನ್ನು ಮಾಡ್ಕೊಳ್ಳಿ. ಹಾಗೆಯೇ ಮಸಾಲೆಗೆ ಬೇಕಾಗುವಂಥ ಪದಾರ್ಥಗಳು ಏನು ಅಂತ ಹೇಳಿದರೆ, ಈರುಳ್ಳಿ 2, ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ತೆಂಗಿನಕಾಯಿ, ಒಗ್ಗರಣೆಗೆ ಸಾಸಿವೆ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ಸ್ವಲ್ಪ ಅರಿಶಿಣವನ್ನು ನಾವು ಹಾಕಬೇಕಾಗುತ್ತೆ. ಉಪ್ಪನ್ನು ಇಟ್ಕೊಂಡಿದ್ದೇನೆ ಹಾಗೂ ಎಣ್ಣೆಯನ್ನು ನಾನು ಇಟ್ಕೊಂಡಿದ್ದೇನೆ. ಇಷ್ಟು ಪದಾರ್ಥಗಳಿದ್ದರೆ ನಾವು ಪಡವಲಕಾಯಿಯ ಹುಳಿಯನ್ನು ಮಾಡಬಹುದು. ಹುಣಸೆಹಣ್ಣನ್ನು ತಗೋಬೇಕಾಗುತ್ತೆ. ಈಗ ನಾವು ಮಸಾಲೆಗೆ ಏನೇನು ಹಾಕ್ತೀವಿ ನೋಡೋಣ. ಹಸಿ ಈರುಳ್ಳಿಯನ್ನು ನಾವು ಹಾಕ್ತೇವೆ. ನೋಡಿ, ಹಸಿ ಈರುಳ್ಳಿ ಹುರಿಯೋದು ಬೇಡ. ತೆಂಗಿನಕಾಯಿ ಅರ್ಧ ಹೋಳು, ಹಾಗೆ ಬರೀ ಮೆಣಸಿನಕಾಯಿಯ ಖಾರದ ಪುಡಿ ಜೊತೆಗೆ ಧನಿಯಾ ಜೀರಿಗೆ ಪುಡಿ, ಇಷ್ಟನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಹುಣಸೆ ಹಣ್ಣನ್ನು ಬೇಕಾದರೆ ನೀವು ಇಲ್ಲೇ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದರೆ ನಂತರ ಕಲಸಿ ಹಾಕ್ಕೊಳ್ಬಹುದು. ನಾನು ಸ್ವಲ್ಪ ಕರಿಬೇವನ್ನು ತಗೊಂಡಿದ್ದೇನೆ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಮಸಾಲೆ ರೆಡಿ ಆಯಿತು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಪಾತ್ರೆಗೆ ಈರುಳ್ಳಿ ಬೇಯುವಷ್ಟು ಎಣ್ಣೆಯನ್ನು ಹಾಕ್ಕೋಬೇಕು. ನಾನೊಂದು 5-6 ಚಮಚಗಳಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಅದಕ್ಕಾದ ನಂತರ ಸಾಸಿವೆ ಸಿಡಿತಾ ಇದ್ದ ಹಾಗೆಯೇ ಮೆಣಸಿನ್ಕಾಯಿನ ಮುರಿದಿಟ್ಕೊಳ್ಳೋಣ. ನಾನು ಸಿಡಿಬಾರ್ದು ಅಂಥೇಳಿ ಪ್ಲೇಟನ್ನು ಮುಚ್ಚಿಟ್ಟಿದ್ದೇನೆ. ನೋಡಿ, ಈಗ ಸಾಸಿವೆ ಸಿಡಿದ ನಂತರ ಕರಿಬೇವು, ಒಣಮೆಣಸಿನ್ಕಾಯಿಗಳನ್ನು ಹಾಕ್ಕೊಳ್ಳೋಣ. ಜೊತೆಗೆ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ನೋಡಿ, 2 ದಪ್ಪ ದಪ್ಪ ಈರುಳ್ಳಿಗಳನ್ನು ನಾನು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಸುಮಾರಾಗಿ ಬೆಂದ ನಂತರ ಹೆಚ್ಚಿಟ್ಟುಕೊಂಡ ಒಂದು 2 ಪಡವಲಕಾಯಿಯನ್ನು ಹಾಕ್ಕೋಬೇಕು. ಒಗ್ಗರಣೆಯಲ್ಲಿ ಸುಮಾರಾಗಿ ಅದು ಬಾಡಬೇಕು. ಪಡವಲಕಾಯಿ, ಈರುಳ್ಳಿ ಸ್ವಲ್ಪ ಬಾಡಬೇಕು. ಅದು ಒಗ್ಗರಣೆ ಘಮಲು ಹತ್ಕೋಬೇಕು ಹೋಳುಗಳಿಗೆ. ನೋಡಿ, ಅದು ನಿಧಾನವಾಗಿ ಸಣ್ಣ ಉರಿಯಲ್ಲಿ ಇಟ್ಕೋಬೇಕು. ಸಣ್ಣ ಉರಿಯಲ್ಲಿ ಅದು ಒಗ್ಗರಣೆ ಮತ್ತು ಪಡವಲಕಾಯಿಯ ಹೋಳುಗಳು ಸುಮಾರಾಗಿ ಬೆಂದ ನಂತರ ನಾವು ಅರಿಶಿಣವನ್ನು ಈ ಹಂತದಲ್ಲಿ ಸೇರಿಸ್ಕೋಬೇಕು. ಈಗ 2 ನಿಮಿಷಗಳ ಕಾಲ ಇದನ್ನು ನಾವು ಮುಚ್ಚಿಟ್ಕೋಬೇಕು. ನೋಡಿ, ಈಗ ಸ್ವಲ್ಪ ಉಪ್ಪು, ಹೋಳುಗಳಿಗೆ ಸಾಕಾಗುವಷ್ಟು ಉಪ್ಪನ್ನು ಈಗ ಹಾಕ್ಕೊಳ್ಳೋಣ. ಉಪ್ಪು ಹೋಳುಗಳಿಗೆ ಹತ್ಕೊಳ್ಳಿ. ಈಗ ಹುಣಸೆ ಹಣ್ಣನ್ನು ನೆನೆಸ್ಕೊಳ್ಳೋಣ. ನೀವು ಮಿಕ್ಸಿಗೆ ಬೇಕಾದರೂ ನೇರವಾಗಿ ಹುಣಸೆ ಹಣ್ಣನ್ನು ತೊಳೆದು ಹಾಕ್ಕೋಬೋದು. ನಾನು ಮೇಲೆ ಬಿಸಿಗೆ ಹಾಗೆ ಅದು ಮೆದುವಾಗುತ್ತೆ, ಹಾಗಾಗಿ ನಾನು ರಸವನ್ನು ತೆಕ್ಕೊಳ್ತೀನಿ ಆಮೇಲೆ. ನೋಡಿ, ಈಗ ಹೋಳುಗಳು ಅರ್ಧ ಬೆಂದಿವೆ. ಈಗ ನಾವು ತೊಳೆದಿಟ್ಕೊಂಡ್ವಲ್ಲ ತೊಗರಿಬೇಳೆ, ಆ ಬೇಳೆಯನ್ನು ನಾವು ಈಗ ಸೇರಿಸ್ಕೋಬೇಕು. ಸ್ವಲ್ಪ ಹೋಳುಗಳು ಬೆಂದ ನಂತರ ನಾವು ತೊಗರಿ ಬೇಳೆಯನ್ನು ಸೇರಿಸ್ಕೋಬೇಕು. ಬೇಳೆಯನ್ನು ಸೇರಿಸ್ಕೊಂಡು ಒಗ್ಗರಣೆ ಮತ್ತು ಹೋಳು ಎಲ್ಲ ಸರಿಯಾಗಿ ಮಿಶ್ರಣ ಆಗೋ ರೀತಿಯಲ್ಲಿ, ಸ್ವಲ್ಪ ಬೇಯುವ ರೀತಿಯಲ್ಲಿ ನಾವು ಅದನ್ನು ತಿರುಗಿಸ್ಕೋಬೇಕಾಗತ್ತೆ.
ಈ ಬೇಳೆ ಮತ್ತು ಹೋಳು ಇವುಗಳಿಗೆಲ್ಲ ಮಸಾಲೆ ಸೇರಬೇಕು, ಹಾಗಾಗಿ ನಾವು ಮಸಾಲೆಯನ್ನು ಸಹ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಹೀಗೆ ನಾವು ಒಂದು 2 ನಿಮಿಷಗಳ ಕಾಲ ಇದು ಬೇಯಬೇಕು ಮಸಾಲೆ, ತೊಗರಿಬೇಳೆ ಹಾಗೂ ಒಗ್ಗರಣೆ. ಇಷ್ಟನ್ನು ನಾವು ಮಾಡಿಟ್ಕೋಬೇಕು. ಆಗ ಅರ್ಧ ಭಾಗ ಅದು ಬೇಳೆ ಮತ್ತು ಹೋಳುಗಳು ಬೇಯುತ್ತೆ ಈ ಹಂತದಲ್ಲಿ. ಇದಾದ ಮೇಲೆ ನಾವು ಟೊಮೆಟೊವನ್ನು ಸೇರಿಸ್ಕೋಬೇಕು. ಸ್ವಲ್ಪ ಹುಣಸೆಹಣ್ಣಿನ ರಸವನ್ನು ಸಹ ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ, ಹುಣಸೆಹಣ್ಣು ಮೆತುವಾಗಿದೆ. ಇನ್ನೊಂದಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ ಬಿಸಿಗೆ ಬೇಗ ಹುಣಸೆಹಣ್ಣು ರಸ ಬಿಟ್ಕೊಳ್ಳುತ್ತೆ. ಹುಣಸೆಹಣ್ಣು ವೇಸ್ಟ್ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಹೀಗೆ ಬಿಸಿ ಮಾಡ್ತೇನೆ. ನೋಡಿ, ಈಗ ಬೇಯ್ತಾ ಇದೆ. ಟೊಮೊಟೊ ಹಣ್ಣು ಹೋಳು ಹೋಳು ಹಾಗೆ ಇರಲಿ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಲೇಟಾಗಿ ಹಾಕ್ತೇನೆ ಟೊಮೊಟೊ ಹಣ್ಣನ್ನು. ನೋಡಿ, ಇವಾಗ ನಾವು ಎಲ್ಲವನ್ನು ಸೇರಿ ತಿರುಗಿಸ್ಕೊಳ್ಳೋಣ. ಈಗ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟನ್ನು ನೀರನ್ನು ಸೇರಿಸ್ಕೊಳ್ಳಿ. ಆದರೆ ತಣ್ಣೀರನ್ನು ಹಾಕಬಾರ್ದು, ಸ್ವಲ್ಪ ಬಿಸಿ ಮಾಡಿ ಕುದ್ದ ನೀರನ್ನು ನಾವಿಲ್ಲಿ ಸೇರಿಸ್ಕೋಬೇಕು. ಹುಣಸೆಹಣ್ಣಿನ ರಸ, ಬಿಸಿ ನೀರು. ಈಗ ಉಪ್ಪು, ಖಾರ, ಹುಳಿ ಎಲ್ಲ ಸೇರಿದೆ. ಎಷ್ಟು ಸಾಕಾಗುತ್ತೆ? ಯಾಕೆ ನಾನು ಚಪಾತಿ ಮತ್ತು ಮುದ್ದೆ, ಅನ್ನ ಮೂರಕ್ಕೂ ಹೊಂದುವ ರೀತಿಯಲ್ಲಿ ನಾನು ಮಾಡ್ತಾಯಿದ್ದೇನೆ. ನೋಡಿ, ಇಷ್ಟು ಹದ ಆದರೆ ಸಾಕು. ಕುದ್ದ ಮೇಲೆ ಇನ್ನೊಂದು ಸ್ವಲ್ಪ ಅದು ಗಟ್ಟಿಯಾಗುತ್ತೆ. ಸರಿಯಾದ ಹದ ಇದೆ. ಈಗ ನೀವು ಉಪ್ಪು, ಖಾರ, ಹುಳಿಯನ್ನು ಈ ಹಂತದಲ್ಲಿ ನೀವು ಸರಿ ಮಾಡ್ಕೊಳ್ಳಿ, ರುಚಿ ನೋಡಿ. ಅದು ಕುದೀತಾ ಇದೆ ಪಡವಲಕಾಯಿ ಸಾರು.
ಈಗ ನೀವು ಅದಕ್ಕೆ ಲಿಡ್ಡನ್ನು ಹಾಕಿ ಮುಚ್ಚಿಟ್ಕೊಳ್ಳಿ. ಆಗ ಬೇಳೆ ಮತ್ತು ಹೋಳುಗಳು ಮತ್ತಷ್ಟು ಚೆನ್ನಾಗಿ ಬೆಂದು ಹೊಂದ್ಕೊಳ್ಳುತ್ತೆ. ಒಂದೇ ಒಂದು ಕೂಗಿದ್ರೆ ಸಾಕಾಗುತ್ತೆ. ಅದು ಆರಿದ ನಂತರ ನಾನು ತೆಗಿತಾ ಇದ್ದೀನಿ ನೋಡಿ. ಈಗ ಪಡವಲಕಾಯಿ ಅಥವಾ ಅಡಲಕಾಯಿಯ ಸಾಂಬಾರು ಅಥವಾ ಹುಳಿ ಸಿದ್ಧವಾಗಿದೆ. ನೀವು ಇದನ್ನು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲಕ್ಕೂ ಚೆನ್ನಾಗಿರುತ್ತೆ ಈ ಸಾರು. ನೋಡಿ, ಪೂರ್ತಿ ಆದ ನಂತರ ನಾವು ಇದನ್ನು ಒಂದು 5 ನಿಮಿಷಗಳ ಕಾಲ ಸಣ್ಣ ಉರಿನಲ್ಲಿ ಕುದಿಸ್ಕೊಂಡ್ರೆ ಹೋಳಿಗೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಯಾವುದೇ ನಾವು ಸಾರು, ಸಾಂಬಾರು ಅಥವಾ ಹುಳಿಯನ್ನು ಮಾಡಿದಾಗ ಕುದಿಸ್ಕೋಬೇಕು. ನೋಡಿ, ಈಗ ನಾನು ತಟ್ಟೆಗೆ ಬಡಿಸ್ಕೊಳ್ತಾ ಇದ್ದೇನೆ. ಪಡವಲಕಾಯಿಯ ಹುಳಿ ಸಿದ್ಧವಾಗಿದೆ. ತುಪ್ಪದ ಜೊತೆ ಪಡವಲಕಾಯಿಯ ಹುಳಿಯನ್ನು ತಿಂದರೆ ಬಹಳ ರುಚಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ. ನಮಸ್ಕಾರ.